ಕನ್ನಡನಾಗ ಹೇಳು.
ಯಾನ್ ಹಚ್ಚೋದು? ಏನಿದು?
ಎಣ್ಣೆ.
ಯಾವದೇನಿ?
ನಂಗೆ ಗೊತ್ತಿಲ್ಲ.
ಕೊಬ್ಬರಿ ಎಣ್ಣೆ.
ತಲೆಗೆ ಹಚ್ಕೊಳ ಎಣ್ಣೆ, ಕೊಬ್ಬರಿ ಎಣ್ಣೆ ಅನ್ಬೇಕು. ನಂಗೆ ಗೊತ್ತಿಲ್ಲ. ಎಣ್ಣೆ ಹಚ್ಕೊಳಕ್ ಇಬ್ರು ನಾಯಾಕತ್ತಾರ ನೋಡ್ರಿ. ಸಣ್ಣ ಮಕ್ಳಿದ್ದಾಗ ಎಲ್ಲಾರು ಹಂಗೆ, ನಾವು ಹಂಗ ಮಾಡ್ತಿದ್ವಿ. ನಮ್ಮ ಮಮ್ಮಿ
ನಾನಂಕ್ರು ಒಲ್ಲೆ.
ಒಂದಿನ ತಲೆ ಏರಕಿ ಬಿಸಿಲಿಗೆ ಎಲ್ಲರನ್ನು ಕುಂದ್ರಿಸಿ ಬಿಡಕ್ಕಿ. ಕುಂದ್ರಿಸಿದ ಮ್ಯಾಗ ಮತ್ತು ತಲೆ ಆರಿದ ಮ್ಯಾಗ ಎಲ್ಲರಿಗೆ ಎಣ್ಣೆ ಹಚ್ಚಿ. ಅದು ಅವಾಗ ನಮ್ಮ ಅಂಗಡ್ಯಾಗ ಅದು ಈ ಥರ ಎಲ್ಲ ಫಿಲ್ಟರ್ ಎಣ್ಣೆ ಅಂಥವು ಇಂಥವು ಅಷ್ಟು ನಮ್ಗೆ ಗೊತ್ತಿದ್ದಿದ್ದಿಲ್ರಿ. ನಮ್ಮ ಅಂಗಡ್ಯಾಗ ನಾವು ಮಾಡ್ತಿದ್ವಿ. ಪುಟ್ಟದಾದಂಥ ಅಂಗಡಿ ಇತ್ತು ನಮ್ದು, ಕಿರಾಣಿ ಅಂಗಡಿ. ಅದು ಕೊಬ್ಬರಿ ಎಣ್ಣೆ ಎಲ್ಲ ಬೆಳ್ಳಗಾಗಿ ಎಪ್ಪು ಕಟ್ಟಿದಂಗೆ ಆಗಿರೋದ್ರಿ. ಅದನ್ನ ಒಂಚೂರು ಬಿಸಿಲಿತ್ತಂದ್ರೆ ಬಿಸಿಲಿಗೆ ಇಡಕ್ಕೆ ಅವ್ವ, ಇಲ್ಲಿಕಂದ್ರ ಸ್ವಲ್ಪ ಅವಾಗೆಲ್ಲ ಕಟ್ಗೆ ಒಲೆ ಜಾಸ್ತಿ ಯೂಸ್ ಮಾಡ್ತಿದ್ವಿ ನಾವು. ಅದು ಕಿಚ್ಚಿರುತ್ತೆ ನೋಡ್ರಿ, ಒಂದು ವಾಟ್ಯಾಗ ಹಾಕೊಂಡು ಕಿಚ್ಚಿ ಗಿಡಕ್ಕೆ ಅದು ಕರಗನ ಎಲ್ಲರಿಗೆ ಕಿವ್ಯಾಗ ಮತ್ತು ತಲೆಯಾಗ ಎಲ್ಲರಿಗೆ ಮಸ್ತಾಗಿ ಎಣ್ಣೆ ಹಚ್ಚಕ್ಕಿ. ಶಾಂಪೂ ಗಿಂಪು ಭಾಳ ಯೂಸ್ ಮಾಡ್ತಿದ್ದಿಲ್ರಿ ಅವಾಗ. ಅದು ಹಿಂಗೆ ಎತ್ತಿದ ಕೊಬ್ಬರಿ ಎಣ್ಣೆನೇ ಕಾಸು ಹಚ್ಚೈಕಿ. ವಾರಕ್ಕೊಮ್ಮೆ ತಲೆ ತೊಳೆಯಕ್ಕೆ. ಮೊದಲ ಸಾಬೂನ್ ಪುಡಿ ಹಾಕೈಕಿರಿ ಅವ್ವ. ಸಾಬೂನ್ ಪುಡಿ ಹಾಕಿ ಎಲ್ಲ ಸ್ವಚ್ಛಗ ತಲೆ ತೊಳೆದ ಮ್ಯಾಗ, ಹೊಲಸೆಲ್ಲ ಹೋದ್ಮ್ಯಾಗ ಆಮೇಲೆ ಏನೈತಿ, ಶಾಂಪೂ ಹಾಕೈಕಿ. ಶಾಂಪೂ ಹಾಕಿ ತೊಳೆಕಿ. ಬುರುಗ ಬುರುಗ ಎತ್ತಂದ್ರೆ ಸ್ವಚ್ಛಗೆ ಎತ್ತನ್ನಂಗೆ ಅರ್ಥ. ಆ ಥರ ನೋಡ್ರಿ. ನಮ್ಮದು ಕೊಬ್ಬರಿ ಎಣ್ಣೆ ಕಲಸಾಗಿತ್ತು. ಯಜಮಾನ್ರು ಮೊನ್ನೆ ಕಿರಾಣಿ ತೊಗೊಂಬಂದಾರ ನೋಡ್ರಿ. ಹಂಗಂತೇಳಿ ಈಗ ಹಚ್ಚಕತ್ತೀನಿ ನಾನು. ಬ್ಯಾಸಿಗೆ ನೋಡ್ರಿ, ಒಂಚೂರು ಎಣ್ಣೆ ಮಾಲಿಸ್ ಮಾಡ್ಕೋಬೇಕ.
ಮಮ್ಮಿ, ಓಯ್, ದಿದ್ದಿಗೆ ತಳಗ್ ಬಾ ನೋಡಕ್ ಈ ದಿನ ನಾನೇ ಆತೀನಿ.
ಇಬ್ರು ಮೈ ತಕೊಂಡ್ರ. ದಿದಿಗೆ ಕೊಬ್ಬರಿ ಎಣ್ಣೆ ಹಚ್ತೀನಿ ಈಗ. ನಾಳೆಗೆ ಅಮಾಸೆ ಐತಿ, ನಾಳೆಗೆ ಒಪ್ಪತ್ ಇದು ಒಂದತ್ ಮಾಡ್ಬೇಕು ಶಿವರಾತ್ರಿ ನಾಳೆಗೆ.
ಮುಂದೆ
ನಾಳೆಗೆ ಏನೈತಿ, ಮತ್ತೊಮ್ಮೆ ತಲೆ ತೊಳಿತೀನಿ ಅಂತ.
ನಾಳೆಗೆ ನಾಷ್ಟ ಮಾಡೋದಿಲ್ಲ. ಸಾಬುದಾನಿ ನೆನೆ ಹಾಕಿಡು, ನಾಳೆಗೆ ಸಾಬುದಾನಿ ಮಾಡ್ತೀನಿ ನೋಡಿ.
ನಾಳೆ ನಾಷ್ಟ ಮಾಡೋದಿಲ್ಲ, ಸಾಬುದಾನಿ, ಹಣ್ಣು ಹಂಪ್ಲ ಇಂಥದೆಲ್ಲ ತಿನ್ನೋದು.
ಸಂಜಿಕ ಒಂದು ಚರಿಗೆ ನೀರು ಕುಡಿಬೇಕಷ್ಟೇ.
ಮಮ್ಮಿ,
ಚಂತರ ನೀರು ಕುಡಿಬೇಡ. ನನ್ನ ಮಗಳದು ಮಾತು ಕೇಳ್ರಿ. ಒಬ್ಬೊಬ್ರು ಆ್ಯಕ್ಚುಲಿ ನೀರು ಕುಡಿಲಾರ್ದಂಗೆ ಮಾಡ್ತಾರ. ಬಟ್ ಈ ಕಡೆ ಸೊಲ್ಲಾಪುರ ಸೈಡ ಎಲ್ಲನೂ ತಿಂತಾರೆ. ಬಗರ್ದೊಳಗನೆ ಏನೇನೋ ವೆರೈಟಿ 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 ಮಾಡ್ತಿರ್ತಾರ. ಬಟ್ ನಮ್ಮ ಕರ್ನಾಟಕ ಸೈಡ ಭಾಳ ಸಾಬುದಾನಿನೂ ತಿನ್ನೋರಿಲ್ಲ. ಯಾರಾದ್ರೂ ಹಾಲು ಕುಡಿತಾರ, ಇಲ್ಲ ಜ್ಯೂಸು ಹಿಂಗೆ ಏನೋ.
ನಂಗೆ ಜ್ಯೂಸ್ ಭಾಳ ಇಷ್ಟ.
ಸಾಬುದಾನಿ ಸುಸ್ತ ನಮ್ಮ ಉತ್ತರ ಕರ್ನಾಟಕ ಸೈಡ್ ಮಂದಿ ಸ್ವಲ್ಪ ಕಡಿಮೆನೇ ರೀ.
ಮಮ್ಮಿ, ನಂಗೆ ನನಗೆ ಜ್ಯೂಸ್.
ಓಕೆ ಬರ್ರಿ, ಇನ್ನ ನಮ್ಮ ಚಾನಲ್ ವಿಡಿಯೋಗೆ ನಾವು ಇನ್ನೂ ವೆಲ್ಕಮೇ ಮಾಡಿಲ್ಲ ನಿಮ್ಮೆಲ್ಲರಿಗೂ. Welcome back to my channel friends. ಇವತ್ತು ಗುರುವಾರ ನೋಡ್ರಿ, ಆಲ್ರೆಡಿ ನಾಷ್ಟ ಆಯ್ತು, ಚಹಾ ಆಯ್ತು. ಸ್ನೇಹ ಸ್ಕೂಲಿಂದ ಬಂದಳು. ಸೊ ಪಪ್ಪನು ಹೋಗ್ಯಾರ ಕೆಲ್ಸಿಗ. ಇಬ್ಬರದು ಮೈ ಆಯ್ತ್ರಿ. ಈಗ ಒಂಚೂರು ಎಣ್ಣೆ ಹಚ್ತೀನಿ. ಅವ್ರು ಆಟ ಆಡ್ಕೋತ ಕುಂಡಿರ್ತಾರ. ಹೊರ್ಗಿಂದೆಲ್ಲ ಸ್ವಚ್ಛ ಕಸ ಹೊಡ್ದದ್ದಾಗೈತಿ. ಕೆಲ್ಸಗಳು ಹಂಗ ಸ್ಟಾರ್ಟ್ ಆಗ್ಯಾವ. ನಂದು ಇನ್ನ ಜಳಕಿಲ್ರಿ, ನೀರಿಗೆ ಇಟ್ಟಿನಿ. ನನ್ಗೆ ತಲೆ ಫುಲ್ಲು ಒಟ್ಟಂದ್ರ ಒಟ್ಟದಂಗೆ ಆಗ್ಬಿಟ್ಟೈತ್ರಿ. ಹಂಗಾಗಿ ನಾ ಏನು ಮಾಡೀನಿ, ಲಿಂಬೆಹಣ್ಣಿನ ರಸ ಹಾಕಿ ತಲೆಗೆ ತಿಕ್ಕೊಂಡಿನಿ. ಅದೊಂದು 15 ನಿಮಿಷ ನೆನಿಲ್ಲ ಅಂತೇಳಿ ಹಂಗೆ ಕೂತಿದ್ನೆ. ಸೊ ಹಂಗಾಗಿ ಇವ್ರಿಗೆ ಆ ಗ್ಯಾಪ್ನೊಳಗೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಚ್ಚಿ ಮಾಲಿಶ್ ಆದ್ರೂ ಮಾಡಿದ್ರೆ ಆಯ್ತು ಅಂತೇಳಿ. ನಾ ಈಗ ಮಧ್ಯಾಹ್ನ ಟೈಮ್ದಾಗ ಹಚ್ಚಿದ್ವಪ್ಪ ಅಂತಂದ್ರೆ ಊಟ ಮಾಡಿದಾಗನ ಮುಕ್ಕೊಂಡ್ಬಿಡ್ತಾರ್ರಿ. ಮತ್ತು ಆಮೇಲೆ ಏನೈತಿ, ಸಾಯಂಕಾಲ ಮುಕ್ಕೊಳೋ ಟೈಮಿಗೂ ಹಚ್ಬೋದು, ಎಲ್ಲದು ಇದಕ್ಕನೇ ಹತ್ತಿ ಹೋಗುತ್ತಾ. ಈಗ ಟೈಮ್ ಫ್ರೀ ಐತಲ್ಲ, ಹಂಗಾಗಿ ಈಗ ಆಟನೂ ಆಡ್ತಾರ. ಸ್ವಲ್ಪ ಬಿಸಿಲಿಗೆ ತಂಪದಂಗೂ ಅನಿಸ್ತದ ಅಂತೇಳಿ ಸ್ವಲ್ಪ ಎಣ್ಣೆ ಮಾಲಿಶ್ ಮಾಡಾಕತ್ತೀನಿ. ಈಗ ತಂಪು ಅನ್ಸತ್ರಿ ಬ್ಯಾಸಿಗೆ ಟೈಮ್ದೊಳಗೆ. ಸೊ ಓಕೆ ರೀ ಫ್ರೆಂಡ್ಸ, ನೀರು ಕಾದ್ಮ್ಯಾಗ ನಾನು ಸ್ನಾನ ಅದೆಲ್ಲ ಮಾಡಿಕೊಂಡು ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಮಮ್ಮ.
ಟಿಕ್ಲಿ ನೋಡ್ರಿ, ಇದೊಂಥರ ಹೈಲೈಟ್ ಆಗಿ ಚಂದ ಕಾಣಕತ್ತದಲ್ರಿ. ಬಟ್ ಜಿಗಿ ಇಲ್ರಿ, ಸುಮಾರು ವರ್ಷಗಳಾದವಲ್ಲ ಇವು ತೊಗೊಂಡು, ಹಂಗಂತೇಳಿ ಸ್ವಲ್ಪ ಜಿಗಿ ಕಡಿಮೆನೇ ಅದಾವ. ಮತ್ತು ಬ್ಯಾಸ್ಗ್ಯಾಗ ನೀವು ಲಗೋಟನೇ ಉದೋಗ ಆಗ್ಬಿಡ್ತಾವ, ಬೆವತ್ತು ಜಿಗಿ ಹೋದಂಗೆ ಆಗ್ಬಿಡ್ತಾವ. ಬಟ್ ಅಂದ್ರೆ ಪರವಾಗಿಲ್ರಿ, ಈ ಟೈಮಿಗೆ ವೀಡದು ನೋಡ್ರಿ. ಸೊ ನನಗೆ ಒಬ್ಬೊಬ್ಬಳೇ ನಾ ಎಲ್ಲಿ ಹೋಗಂಗಿಲ್ಲ ಬರಂಗಿಲ್ಲ, ಅದು ನಿಮ್ಗೆ ಗೊತ್ತೈತಿ. ಸೊ ಹಂಗಾಗಿ ಈಗ ಅವ್ರು ಕರ್ಕೊಂಡು ಹೋದಾಗ ಹೋಗ್ಬೇಕು. ಯಜಮಾನ್ರು ನಡಿ ಯಾವಾಗ ಟೈಮ್ ಸಿಗುತ್ತೆ ಅವಾಗ ಕರ್ಕೊಂಡು ಹೋಗ್ತಾರ. ಸೋಮವಾರ ಒಂದೇ ನಮ್ಗೆ ಟೈಮ್ ಇರುವಂಥದ್ದು. ಅದು ಅವ್ರದ್ದು ಏನಾದರೂ ಬೇರೆ ಕೆಲಸ ಮಾಲಕರ ಜೊತೆ ಹೊಲಕ್ಕದು ಹೋದಪ್ಪ ಅಂತಂದ್ರೆ ಅದು ಅವತ್ತೊಂದಿನ ಹೋಗ್ಬಿಡ್ತೈತೆ ನೋಡ್ರಿ. ಸೊ ಸ್ನಾನ ಅದೆಲ್ಲನೂ ಕೂಡ ಆಗೈತ್ರಿ, ಪೂಜೆನೇ ಆಗೈತಿ. ಇವತ್ತು ಗುರುವಾರ ರಾಯರ ಪೂಜೆ, ಒಂಥರ ಮನ್ಸಿಗೆ ಪ್ರಸನ್ನ ಅಂತೆಗೆ ಅನ್ಸಕತ್ತೈತಿ ಪೂಜೆ ಮಾಡಿ. ಹಾಗೇನೆ ಮತ್ತೆ ಒಂದು ಒಂದು ಕೆಲಸಗಳು ಮಾಡಕತ್ತೀನಿ. ಅನ್ನ ಮಾಡೀನ್ರಿ, ಬಿಸಿ ಬಿಸಿ ಅನ್ನ, ಅನ್ನನೂ ಕೂಡ ಆಗೈತಿ. ಆಮೇಲೆ ಈ ಕಡೆಗೆ ಕ್ಯಾಬೇಜ್ ಪಲ್ಯ ಮಾಡ್ಕೊಂಡೀನಿ. ಕ್ಯಾಬೇಜ್ ಪಲ್ಯ ಮಾಡ್ಕೊಂಡು ಮ್ಯಾಗ ನೋಡ್ರಿ, ಇದು ಕ್ಯಾಬೇಜ್ ಪಲ್ಯ ಅನ್ನ. ಸ್ನಾನ ಮಾಡೋಕ್ಕಿಂತ ಮುಂಚೆನೇ ನಾನು ಗೋಧಿ ಹಿಟ್ಟನ್ನು ನಾದೀನಿ, ಫ್ರೆಶ್ ಆಗಿನೇ ನಾದೀನಿ. ಭಾಳ ನಾದಕ್ಕೆ ಹೋಗಿಲ್ರಿ, ಸ್ವಲ್ಪ ಈಗಿನ ಪೂರ್ತಿಯಾಗಿ ಮಾಡಿ ಮತ್ತು ಸಂಜೆ ಮಾಡಿ ಒಂದು ಸ್ವಲ್ಪ ಆಗುತ್ತಾ ಅಷ್ಟು ಮಾಡೀನಿ. ನಾದಿಟ್ಟೀನಿ. ಅಂದರೆ ನಾಳೆಗೆ ಶಿವಾಗ ನೋಡ್ರಿ, ನಾಳೆಗೆ ಉಪವಾಸ ಮಾಡುವಂಥದ್ದು. ಮತ್ತು ಹಂಗಾಗಿ ಚಪಾತಿ ಅದು ಏನು ಮಾಡಂಗಿಲ್ಲಲ್ಲ. ಸೊ ಮತ್ತೆ ಎಷ್ಟ್ರ ಯಾಕೆ ನಾದು ಇಡಲಿ, ಮತ್ತು ನಾಳೆಗೆ ಬಿಟ್ಟು ಮತ್ತು ನಾಡ್ದು ಫ್ರಿಜ್ನಾಗ ಇಟ್ಟು ಯೂಸ್ ಮಾಡೋದು ನನಗೆ ಸರಿ ಅನ್ಸಲ್ಲ.
ಎಲ್ಲರೂ ಹೇಳ್ದಂಗೆ ಇವತ್ತಿಂದ ಇವತ್ತನೇ ನಾದಿ ಫ್ರೆಶ್ ಆಗಿ ಮಾಡೋದು ಬೆಟರ. ಆಲ್ಮೋಸ್ಟ್ ಅಲ್ಲಿ ಹಂಗೆ ಮಾಡೋದು ಚಲೋ. ಬಟ್ ನಾದತ್ನಾಗ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ, ಹಾಗಾಗಿ ಉಳ್ದಿಟ್ಟು ಇಟ್ಟಿರ್ತೀನಿ. ಅಂದ್ರೆ 2 ದಿನ 4 ದಿನ ಹಿಂಗೆ ನಾನು ಮಾಡಂಗಿಲ್ಲ ರೀ. ಸೊ ಇವತ್ತು ಒಂದು ಟೈಮ್ ಚಪಾತಿ ಮಾಡಿ ಇನ್ನೊಂದು ಟೈಮಿಗೆ ಆಗೋಷ್ಟು ನಾನು ನಾದಿಡ್ತೀನಿ. ಇಲ್ಲಿಕಂದ್ರೆ ಬೆಳಗ್ಗೆ ಮಧ್ಯಾಹ್ನ ಮಾಡಿರ್ತೀನಿಲ್ಲ, ಒಂದು ಸಂಜೆ ಮಾಡಿ ಚಪಾತಿ ಮಾಡಿದ್ರೆ ಹಿಟ್ಟು ಖಾಲಿ ಆಗಿಬಿಡುತ್ತೆ. ನಾಳೆ ಮತ್ತೆ ಫ್ರೆಶ್ ಮಾಡ್ಕೊಳೋದು ಈ ಥರ ಮಾಡ್ತೀನಿ. ಮತ್ತು ಈಗ ರೊಟ್ಟಿನೂ ಮಾಡಕತ್ತೀನಲ್ಲ, ಹಂಗಂತೇಳಿ ಈಗ ಒಂದು ಟೈಮ್ ಚಪಾತಿ ಮಾಡಿದ್ರೆ ಒಂದು ಟೈಮ್ ರೊಟ್ಟಿ ಮಾಡ್ತೀನಿ. ಸೊ ಫ್ರೆಂಡ್ಸ, ಮತ್ತು ಈಗ ಸದ್ಯಕ್ಕೆ ಇದು ಆಗಳೇ ಫ್ರಿಜ್ನಿಂದ ತೆಗೆದಿಟ್ಟಿನಿ ರೀ ಟಮಾಟಿ ಮತ್ತು ಇಲ್ಲಿ ಮೆಣಸಿನ್ಕಾಯಿ ಇದು ಐತಿ, ನಿಮ್ಗೆ ಕಾಣಿಸ್ತಿರ್ಬೋದ. ಸೊ ಹಂಗೆ ಇನ್ನೊಂದು ಮಾತಾಡ್ಬೇಕ್ರಿ, ನಮ್ಮ ಒಬ್ರು ಸಿಸ್ಟರ್ ಅವ್ರು ಕಾಲ್ ಮಾಡಿದ್ರು ಬಾಂಬೆಯಿಂದ, ನಂದಿನಿ ಅಂತೇಳಿ. ಅವ್ರ ಜೊತೆಗೆ ಮಾತಾಡ್ತಾ ಮಾತಾಡ್ತಾ ಹೆಂಗೆ ಟೈಮ್ ಹೋತ್ ಅನ್ನೋದು ನನಗೆ ಗೊತ್ತಾಗಲಿಲ್ಲ. ಸೊ ಹಂಗಾಗಿ ವಿಡಿಯೋನು ಕೂಡ ನನಗೆ ಲೇಟಾಗಿಯೇ ನಾನು ಹಾಕಿದೆ ಇವತ್ತು. ನಿಮ್ಗೆ ಗೊತ್ತಿರ್ಬೋದು, ಗುರುವಾರ ವಿಡಿಯೋ ಲೇಟಾಗಿ ಬಂತು. ಸೊ 2 ವಿಡಿಯೋ ಆಗಿದ್ದವ್ರಿಗೆ ಎಡಿಟ್ ಮಾಡೀನಿ, ಒಂದು ಬೆಳಗ್ಗೆ ಹಾಕ್ಬೇಕಂತೇಳಿ. ಆಲ್ಮೋಸ್ಟ್ ಅಲ್ಲಿ 12:30ಗೆ ನಾನು ಹಾಕ್ತೀನಿ, ಅದು ನಿಮ್ಗೆ ಗೊತ್ತದ. ಸೊ ಇವತ್ತು ಸ್ವಲ್ಪ ಲೇಟ್ ಆಯಿತು, ಕಾಲ್ದಾಗ ಮಾತಾಡ್ಕೊತ ಕೂತೆ ನೋಡ್ರಿ, ಹಾಗಾಗಿ ಟೈಮ್ ಹೆಂಗೆ ಹೋಯ್ತು ಅನ್ನೋದೇ ಗೊತ್ತಾಗಲಿಲ್ಲ. ಟ್ರೈಪಾಡ್ಗೆ ಹಾಕಿ ವಿಡಿಯೋ ಮಾಡೋದಂದ್ರೆ ಈ ಥರ ಫಜೀತಿ ಆಗುತ್ತೆ ನೋಡ್ರಿ. <laughs> ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋರಿ ಫ್ರೆಂಡ್ಸ, ಎಲ್ಲ ಅಡ್ಜಸ್ಟ್ ಮಾಡ್ಬೇಕು ನೋಡ್ರಿ. ಮ್ಯಾಗ ತಳಗ ಇಲ್ಲಿಗೆ ಅದೊಂಚೂರು ಸ್ಕ್ರೂ ಲೂಸ್ ಆದಂಗೆ ಆಗೈತಿ. ಫೋನ್ ಸ್ವಲ್ಪ ವೇಟ್ ಆಗೋಣ ಹಿಂಗೆ ತಳಗ ಬಗ್ದಂಗೆ ಆಗ್ಬಿಡುತ್ತೆ. ಬೇಕು ಪದೇ ಪದೇ ನೋಡ್ಕೋತಾನೆ ಇರ್ಬೇಕಾಗತ್ತೆ ಅದನ್ನು. ಸ್ನಾನ ಮಾಡ್ಕಿನ ಮುಂಚೆಗೆ ಮತ್ತೊಂದು ಸರಿ ಗ್ಯಾಸ್ ಕಟ್ಟಿ ಅದನ್ನೆಲ್ಲ ಮತ್ತೆ ಕ್ಲೀನ್ ಮಾಡ್ಕೊಂಡೇ ಹೋಗಿದ್ದೆ ನಾನು. ಈಗ ಸ್ವಲ್ಪ ಚಟ್ನಿ ಮಾಡಿದ್ರೆ ಆಯ್ತು ಅಂತ ಹೇಳಿ, ಸಾರು ಮಾಡಂಗಿಲ್ಲ, ಸಾರು ಸಂಜೆ ಮಾಡಿ ಮಾಡ್ತೀನಿ ಅದಕ್ಕಂತೇಳಿ. ಸೊ ನಿನ್ನೆ ಮಧ್ಯಾಹ್ನ ಬೇಳೆ ಸಾರು ಮಾಡಿದ್ದೆ, ರಾತ್ರಿಗೆ ಶೇಂಗಾ ಸಾರು ಮಾಡಿದ್ದೆ. ಅದೇ ಅದೇ ನನ್ನ ಒಂಥರ ಬೇಜಾರಾದಂಗೆ ಆಗುತ್ತೆ, ಹಾಗಾಗಿ ಬಿಸಿ ಅನ್ನ ಐತಿ. ಇವಾಗ ಟಮಾಟಿ ಚಟ್ನಿ ಮಾಡ್ತೀನಿ ರೀ. ಟಮಾಟಿ ಚಟ್ನಿನ ಭಾಳ ಸರಿ ಶೇರ್ ಮಾಡೀನಿ ರೆಸಿಪಿನ. ಪಲ್ಯನೂ ಐತಿ, ಟಮಾಟಿ ಚಟ್ನಿ, ಉಪ್ಪಿನಕಾಯಿ, ತುಪ್ಪ, ಅನ್ನ ಎಲ್ಲನೂ ಕೂಡ ಆಗ್ತೈತಿ. ಯಜಮಾನ್ರು ಮೊಸರು ತೊಗೊಂಬಂದ್ರೆ ಬೆಸ್ಟ್. ಟಮಾಟಿ ಚಟ್ನಿ ಐತಪ್ಪ ಅಂದ್ರೆ ಸಾರಿಂದು ಗರಜ ಇರಂಗಿಲ್ಲ ರೀ ನಮ್ಮ ಮನ್ಯಾಗ. ಹಂಗಂತೇಳಿ ಈಗ ಮೆಣಸಿನ್ಕಾಯಿ ಜಾಸ್ತಿ ಏನೋ. ಸ್ನೇಹ, ಆ ಮಿಕ್ಸಿ ಜಾರು ಸಣ್ಣದು ತೊಳ್ಕೊಂಬರವ.
ಓ.
ಅದ್ ನೀನ್ ಏನ ಮಾಡಿದ್ದೆ ನೋಡ್ರಿ, ಹಾಗಾಗಿ ತಿಕ್ಕಾಕಿಟ್ಟಿನ ಅದನ್ನ ನಾನು ಜಾರನ್ನ. ಇದು ಎಷ್ಟೋ ತನಕ ಕಟ್ಕೊಂಡ್ರು ನನಗಂತೂ ಬ್ಯಾಸರನೇ ಆಗಂಗಿಲ್ಲ, ತಲೆ ಕಟ್ಕೊಂಡಿದ್ದು ಒಂಥರ ಖುಷಿ ಅಂತ ಅನಿಸ್ತದ.
ಮಮ್ಮಿ.
ಏನ?
ಛೋಟಾ.
ಆ ಚೋಟ ಇವು ಹಾಲದ ನೋಡ್ರಿ, ಸ್ವಲ್ಪ ಯಾಮಾರಿದ್ನ ಅಂದ್ರೆ ಬಿದ್ದು ಬಿಡ್ತಿದ್ವು ಹಾಲೆಲ್ಲ ತಳಗ. ಈಗ ಟಮಟಿ ಚಟ್ನಿ ಮಾಡತ್ರ ಹುರ್ಕೋಬೇಕ್ರಿ. ಆಗಲೇ ಗ್ಯಾಸ್ ಸ್ವಚ್ಛ ಮಾಡತ್ನ್ಯಾಗ ಕತ್ರಿ ಆ ಕಡೆ ಇಟ್ಟೀನಿ, ಆ ಕಡೆ ಇಟ್ಟು ಹುಡ್ಕ್ಯಾಡಕತ್ತೀನಿ ನೋಡ್ರಿ. ಈಗ ಟಮಾಟಿನೇ ಬೇಷ್ ಬರಲಾಗ್ಯಾವ್ರಿ ಫ್ರೆಂಡ್ಸ್, ಬರೇ ಒಂಥರ ಬೆಂಡ್ ಬೆಂಡ್ ಆದಂಗಾಗಿ ರಸನೇ ಇರಂಗಿಲ್ಲ ಟಮಾಟಿ ಒಳಗೆ.
ಎರಡು ಮೂರು ಟಮಾಟಿದ್ ಮಾಡ್ತೀನಿ ರೀ. ಸ್ವಲ್ಪ ಕೆಡ್ಕ ಇರೋದು ಕಡಿಮೆ ಈಗ ಬ್ಯಾಸ್ಗ್ಯಾಗ, ನೀರು ಇರಂಗಿಲ್ಲ ನೋಡ್ರಿ. ಹಂಗಾಗಿ ಸ್ವಲ್ಪ ಹಿಂಗ ರಸ ರಸ ಇರೋದು ಕಡಿಮೆ. ಹೊಲ್ದಾಗ ಮತ್ತು ನೀರು ತಾಟ್ ಪಟ್ಟಿ ಇತ್ತಂದ್ರೆ ಏನು ಅನ್ಸಲ್ಲ. ಒಣ ಬೇಸಾಯದೊಳಗೆ ಟಮಾಟಿ ಬೆಳೆಯೋದು ಭಾಳ ಕಷ್ಟ. ಸಣ್ಣ ಸಣ್ಣ ಅದಾವ್ರಿ ಇವು ನಾಲ್ಕು ಟಮಾಟಿ. ಹಿಂಗಾಗಿ ಹಂಚ್ಕಾಯ ತಡನೇ ಆಗಲ್ರಿ, ತಳಗದಲ್ಲ. ಮಕ್ಳು ಸ್ನೇಹ ಸ್ಕೂಲಿಂದ ಅವಾಗನೇ ಬಂದಾಳ್ರಿ, ನೋಡಿರಿ ನೀವು, ಆಕಿನೇ ವಿಡಿಯೋ ಮಾಡಿದ್ದಾಗಲೇ. ಸೊ ಅವ್ರದ್ದೆಲ್ಲ ಹೊಟ್ಟೆ ಅದು ಎಲ್ಲ ನಾವು ಅಷ್ಟು ಮಾಡ್ಕೇಸಿ ಕೈ ಬಿಟ್ಟಂದ್ರೆ ಆಟ ಆಡ್ತಾರ. ಬಟ್ ಕೆಟ್ಟ ಕಿಡಿಗೇಡ್ತನ ಮಾಡ್ತಾರ, ಕೆಟ್ಟ ಜೀವ ತಿಂತಾರ ಇಬ್ರು. ಈಕಿನ ಪಿರ್ಯಾದಿ ಯಾವ ಹೇಳೋದು, ಅವನ ಪಿರ್ಯಾದಿ ಈಕಿ ಹೇಳೋದು. ಇದ ನೋಡ್ರಿ, ಇಬ್ರು ಮನ್ಯಾಗಿದ್ರಂದ್ರ ನಿಮ್ಗ ಗೊತ್ತಿರ್ಬೋದ ಈಗಿನ ಮಕ್ಳು ಹೆಂಗ ಆಡ್ತಾರಂತೇಳಿ. ಹಿಂಗಾಗಿ ಏನ್ರ ಒಂದ್ ಸಣ್ಣ ಪುಟ್ಟ ಕೆಲ್ಸಕ್ಕೆ ಹಚ್ಚಿದಂದ್ರ ಗಪ್ ಇರ್ತಾರ್ರಿ. ಒಂದ್ ಗಡ್ಡಿ ಬೆಳ್ಳುಳ್ಳಿ ಸುಲ್ದ ನೋಡ್ರಿ, ಒಂದ್ ಅರ್ಧ ತಾಸ್ ಕುಂತಾಳ ಆಕಿ. ಕೆಲ್ಸಿಗೆ ಹೇಳಿದ್ನಪ್ಪ ಅಂದ್ರ ಅವಾಗ ಗಪ್ ಇರ್ತಾನ, ಆಕಿನೂ ಆಕಿನ ನಾದಿಗೆ ಹತ್ತಾಳ. ಹಂಗಾಗಿ ಈ ಕಡೆ ನಮಗೂ ಹೆಲ್ಪ್ ಆದಂಗ ಆಗುತ್ತಾ, ಅವ್ರಿಗೆ ಟೈಮ್ ಪಾಸ್ ಆಗುತ್ತಾ, ಕಿರಿಕಿರಿ ಅನ್ನೋದು ಹೋಳಾಗುತ್ತ. ಅದಕ್ಕಂತೇಳಿ ಬೆಳ್ಳುಳ್ಳಿ ಸುಲಿಯಾಕ ಹಾಕಿದ್ನೆ, ಸುಲ್ದಿಟ್ಟ. ಈಗ ಚಟ್ನಿಗೆ ರೀ ಇವು ಬೆಳ್ಳುಳ್ಳಿ ಟಮಾಟಿ ಹುರ್ಕೊಂಡೆ, ಮೆಣ್ಸಿನ್ಕಾಯಿ ಹುರ್ಕೊಂಡೆ, ಒಂಚೂರು ಉಪ್ಪು, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ, ಒಂಚೂರು ಜೀರಿಗೆ ಹಾಕಿ ಮಿಕ್ಸಿ ಮಾಡಿದ್ನಪ್ಪ ಅಂತಂದ್ರೆ ಚಟ್ನಿ ರೆಡಿ ಆಗುತ್ತಾ. ಶೇರ್ ಮಾಡಿದ್ದ ಎಲ್ಲಿ ಒಳ್ಳೆ ಒಳ್ಳೆ ಮಾಡಾಕೋಲ್ಲ ಅಂತೇಳಿ ಮತ್ತೆ ವಿಡಿಯೋ ಫುಲ್ ಲೆಂತಿ ಆಗುತ್ತಾ. ಫ್ರೆಂಡ್ಸ್, ನಿಮ್ಮ ಜೊತೆಗೆ ಒಂಚೂರು ವಿಷಯನ ಆಮೇಲೆ ಶೇರ್ ಮಾಡ್ಕೊತೀನಿ, ಅದೇನಂತ ಹೇಳ್ಕೇಸಿ. ಈ ಸದ್ಯಕ್ಕೆ ನೀವು ಒಂದು ವಿಡಿಯೋ ಕ್ಲಿಪ್ಪಿಂಗ್ಸ್ ಹಾಕ್ತೀನಿ, ನೀವು ಅದನ್ನ ನೋಡ್ಕೊಂಬರ್ರಿ, ನಾನು ಮತ್ತೆ ಸಿಗ್ತೀನಿ. ಸ್ನೇಹಿತರೆ, ಇದು ನಾಲ್ ತೊಡೆದೊಂದು ವಿಡಿಯೋ ರೀ. ಆಲ್ರೆಡಿ ನಾನು ಬ್ಲಾಗ್ದೊಳಗೆ ಶೇರ್ ಮಾಡಿದ್ದೆ, ಅಂದರೂ ಈ ವಿಡಿಯೋ ಇನ್ನೂ ಡಿಲೀಟ್ ಮಾಡ್ಕೊಂಡಿರಲಿಲ್ಲ ನಾನು. ಸೊ ಇಲ್ಲಿ ನೋಡ್ರಿ, ಎಷ್ಟು ಚಂದ ನಕ್ಕೋತ ನಿಂತಿದ್ದಾರ ಬೇಕ್ರಿ ಅಣ್ಣವರು. ಹಳ್ಳಿಕಟ್ಟೆ ಅಂತ ಐತ್ರಿ ನಮ್ಮೂರ ನಾಲ್ತೊಡ್ದ ಬಜಾರ್ದಾಗ. ನಾವು ಯಾವಾಗಾದ್ರೂ ಬಜಾರ್ದಾಗ ಹೋದ್ವಂದ್ರೆ ಏನಾದರೂ ಬಿಸ್ಕಿಟ, ಬ್ರೆಡ್ಡ ಮಕ್ಳಿಗೆ ಏನಾದರೂ ಬೇಕಪ್ಪ ಅಂದ್ರೆ ಇಲ್ಲೇ ತೊಗೊಂಡು ಹೋಗ್ತಿದ್ವಿ. ಭಾಳ ಚಂದ ನಕ್ಕೋತ ಮಾತಾಡ್ತಾರೆ ಅವರು, ಕನ್ನಡದಾಗೂ ಮಾತಾಡ್ತಿದ್ರು ಅಣ್ಣವರು. ಸ್ನೇಹಿತರೆ, ಇಷ್ಟೊಂದು ಚಂದವಾಗಿ ಮಾತಾಡಕತ್ತಾರಪ್ಪ ಇವ್ರು, ಇವತ್ತು ಈ ಪ್ರಪಂಚದೊಳಗೆ ಇಲ್ಲ ಅನ್ನುವಂಥ ಮಾತನ್ನು ನನಗೂ ಒಪ್ಕೊಳಕ್ಕೆ ಆಗವಲ್ತು. ಅವ್ವ ಮೊನ್ನೆ ಫೋನ್ ಮಾಡಿದಾಗ ಹೇಳಿದ್ರು, ಹಿಂಗವ್ವ ಬೇಕ್ರಿ ಅಣ್ಣವರು ಮೊನ್ನೆ ಊರಿಗೆ ಬಂದಾಗ ಓದ್ಗಿದ್ವಲ್ಲ, ಹಿಂಗೆ ತೀರ್ಕೊಂಡ್ರು ಅಂತೇಳಿ. ನನಗೆ ಒಂದು ಕ್ಷಣ ನಂಬೋಕನೇ ಆಗಲಿಲ್ಲ. ಅವರು ನಮ್ಮ ಫ್ಯಾಮಿಲಿಯವರು ಕೂಡ ಅಲ್ಲ, ನಮ್ಗೆ ಪರಿಚಯದವ್ರು ಅಂತಂದ್ರೆ ಹಿಂಗೆ ಅದೇ ಇದ್ದೂರಾಗ ಅಂಗಡಿ ಐತಿ, ಏನಾದರೂ ಬೇಕಾದಾಗ ಹೋಗಿ ತರಕ್ಕೆ ಹೋಗಿರ್ತೀವಿ, ಬರಕ್ಕೆ ಹೋಗಿರ್ತೀವಿ ಅಷ್ಟೇ. ಸೊ ಅಂದ್ರೂ ಏನೋ ಒಂಥರ ಕೆಟ್ಟ ಅನಿಸ್ಬಿಡ್ತು ರೀ. ನೋಡಿರಿ, ಎಷ್ಟು ಗಟ್ಟಿಮುಟ್ಟಾಗಿರುವಂಥ ದೇಹ ಮತ್ತು ಇನ್ನೂ ಸಾಯುವಂಥ ವಯಸ್ಸನ್ನು ಕೂಡ ಅಲ್ಲ. ಇವ್ರಿಗಾಗಿದ್ದು ಇಷ್ಟೇ ಫ್ರೆಂಡ್ಸ. ಏನೋ ಒಂಚೂರು ಎದೆ ನೋವು ಅಂತಕ್ಕೆ ಸಣ್ಣಕತ್ರಂತ ಬಾಜುಕನೇ ಒಂದು ಹಾಸ್ಪಿಟಲ್ ಐತ್ರಿ, ಅಲ್ಲಿಗೆ ಅಲ್ಲಿ ತೋರಿಸ್ಬೇಕಾ ಅಂತ ಅನ್ನೋಷ್ಟೊತ್ತಿಗೆ ಪ್ರಾಣ ಪಕ್ಷಿ ಹಾರೋಗ್ಬಿಡ್ತಂತ. ಕೆಲವೇ ನಿಮಿಷಗಳಲ್ಲಿ ಮನುಷ್ಯ ಉಂಡು ತಿಂದು ಗಟ್ಟಿಮುಟ್ಟಾಗಿ ಓಡಾಡ್ಕೊಂಡು ಆ್ಯಕ್ಟಿವ್ ಆಗಿ ಇದ್ಕೊಂಡು ಕೆಲಸ ಮಾಡುವಂಥ ಒಬ್ಬ ಮನುಷ್ಯ ಈಗಿದ್ದವನು ಇನ್ನೊಂದು ನಿಮಿಷಕ್ಕಿಲ್ಲಪ್ಪ ಅಂತಂದ್ರೆ ಹೆಂಗೆ ನೋಡ್ರಿ, ಅದನ್ನ ಹೆಂಗೆ ನಂಬೋಕೆ ಸಾಧ್ಯ ಆಗ್ತದೆ ಫ್ರೆಂಡ್ಸ? ಈ ವಿಡಿಯೋದ ಮೂಲಕ ನಾನು ಒಂದೇ ಹೇಳೋಕೆ ಇಷ್ಟಪಡ್ತೀನಿ. ಸೊ ಎಲ್ಲರೂ ಪಾಸಿಟಿವ್ ಆಗಿನೇ ತೊಗೋಬೇಕು. ಯಾಕಪ್ಪ ಅಂದ್ರೆ ಯಾರಿಗೆ ಈಗಿನ ಕಾಲದಾಗ ಯಾರಿಗೆ ಯಾವ ಥರ ಸಾವು ಬರ್ತದೆ ಅಂತ ಹೇಳೋಕ್ಕಾಗಂಗಿಲ್ಲ. ಆವಾಗಿನ ಕಾಲದಾಗ ಇತ್ತು, ಎಲ್ಲರೂ ವಯಸ್ಸಾಗಿ ಮುಪ್ಪಾನ ಮುದುಕಾಗಿ 100 ವರ್ಷ ಆಗಿ ಹಲ್ಲು ಬಿದ್ದು ಕಣ್ಣು ಮಂಜಾಗಿ ಬೆನ್ನು ಬಾಗಿ ನೆಲ ಹಾಸಿಗೆ ಹಿಡಿದು ತೀರ್ಕೊತಾರಂತೇಳಿ. ಈಗ ಆ ಥರ ಏನಿಲ್ಲ ನೋಡಿರಿ. ಯಾವಾಗ ಯಾರಿಗೆ ಹೆಂಗೆ ಅಂತ ಹೇಳೋಕ್ಕಾಗಂಗಿಲ್ಲ. ಅದಕ್ಕೆ ರೀ ಎಲ್ಲರ ಮ್ಯಾಗಿಂದ ಒಂದು ಸಿಟ್ಟು, ದ್ವೇಷ, ಅಸೂಯೆ ಇಂಥವೆಲ್ಲನೂ ಕೂಡ ಬಿಟ್ಟು ಬಿಡ್ಬೇಕು ರೀ ಫ್ರೆಂಡ್ಸ. ನಮಗೆಲ್ಲರಿಗೂ ಒಳ್ಳೇದು ಮಾಡೋಕ್ಕಾಗ್ಲಿಕ್ಕಂದ್ರೂ ನಮ್ಗೆ ಕೆಟ್ಟದಂಕರು ಯಾರಿಗೂ ಏನು ಮಾಡೋಕೆ ಹೋಗ್ಬಾರ್ದು. ನಾವೇನೇ ಗಳಿಸಲಕ್ಕ, ನಾವೇನೇ ಮಾಡಲಕ್ಕ, ನಮಗೋಸ್ಕರ ನಮ್ಗೆ ಎಷ್ಟಾಗತ್ತೋ ಅಷ್ಟು ನಾವು ಮಾಡ್ಕೊಂಡು ಹೋಗಬೇಕು. ಇನ್ನೊಬ್ರಿಗೆ ಏನಾದರೂ ಹೀಯಾಳ್ಸೋದು, ನಂಬಲ್ಲಿ ಐತೆ ಅಂತೇಳಿ ಇನ್ನೊಬ್ರು ಇಲ್ಲಾರ್ದರ ಬಲ್ಲೆಕ ಚೀಪಾಗಿ ನೋಡೋದು, ಏನೇನೋ ಒಬ್ಬೊಬ್ರು ಮಾಡ್ತಿರ್ತಾರೆ ರೀ. ಇನ್ನು ಏನಾದ್ರು ನಮ್ಮ ಯೂಟ್ಯೂಬ್ ಫ್ಯಾಮ್ಲಿಯವ್ರು ಯೂಟ್ಯೂಬ್ ಮಾಡೋರ್ಗು ಏನೇನೋ ಕೆಟ್ಟ ಕೆಟ್ಟದಾಗಿ ಹೋಗಿ ಕಮೆಂಟು ಕೂಡ ಹಾಕೋದು, ಇದೆಲ್ಲ ಯಾಕೆ ಬೇಕಾಗೈತೆ ಹೇಳ್ರಿ. ಇವರೆಲ್ಲ ಹೋದವರು ನಮ್ಗೊಂದು ಒಳ್ಳೆ ಸಂದೇಶವನ್ನು ಕೊಟ್ಟು ಹೋಗಿದ್ದಾರೆ. ಯಾವಾಗ ಯಾರಿಗೆ ಹೆಂಗೆ ಜೀವನ ಅಂತ್ಯ ಆಗುತ್ತೆ ಹೇಳೋಕ್ಕಾಗಲ್ಲ. ಬಟ್ ಇರೋಷ್ಟು ದಿನ ಎಲ್ಲರಿಗೂ ಖುಷಿ ಖುಷಿಯಾಗಿರ್ರಿ, ಕೆಟ್ಟದ್ದು ಮಾಡೋಕೆ ಹೋಗ್ಬೇಡ್ರಿ, ಒಳ್ಳೇದು ಮಾಡೋಕೆ ಆಗ್ಲಿಕ್ಕಂದ್ರೂ ಕೆಟ್ಟದ್ದು ಮಾಡೋಕೆ ಹೋಗಬೇಡ್ರಿ ಅನ್ನೋ ಒಂದು ಸಂದೇಶವನ್ನು ನಮ್ಗೆ ಇವರೆಲ್ಲರೂ ಕೂಡ ಕೊಟ್ಟು ಹೋಗಿದ್ದಾರೆ ಹೋದವರು. ಬಟ್ ಇದ್ದವರು ಅದನ್ನು ಅರ್ಥ ಮಾಡಿಕೊಂಡು ನಾವು ನಮ್ಮ ಲೈಫಲ್ಲಿ ನಾವು ಅಳವಡಿಸ್ಕೊಂಡ್ರೆ ನಮ್ಮ ಜೀವನ ಖುಷಿಯಾಗಿರ್ತೈತಿ. ನಮ್ಮವ್ರ ಜೊತೆಗೆ ನಾವು ಟೈಮ್ ಕೊಡ್ಬೇಕು, ನಮ್ಮನ್ನು ಪ್ರೀತಿಸೋ ಜನರಿಗೆ ನಾವು ಟೈಮ್ ಕೊಡ್ಬೇಕು. ಯಾರಿಗೂ ನಾವು ಕಾಲು ಎಳಿಬೇಕು, ನೋವು ಮಾಡ್ಬೇಕಂತೇಳಿ ವಿಚಾರ ಮಾಡಬಾರ್ದ್ರಿ. ನೋಡಿರಿ, ಇಷ್ಟೊಂದು ಒಳ್ಳೆಯ ಮನುಷ್ಯ. ಸೊ ಎಲ್ಲ ಯಾರೇ ಬಂದ್ರೂ ಕೂಡ ಕಸ್ಟಮರ್ಗೆ ಎಷ್ಟು ಚಂದ ನಕ್ಕೋತ ಮಾತಾಡ್ತಿದ್ರು ಅವರು. ಅವ್ರು ಇವತ್ತಿಲ್ಲ. ಸೊ ಈ ಒಂದು ನೋವನ್ನು ಅವ್ರ ಫ್ಯಾಮಿಲಿ ತಡ್ಕೊಳುವಂಥ ಶಕ್ತಿ ಆ ದೇವ್ರು ಅವ್ರಿಗೆ ಕೊಡಲಿ ಅಂತಲೇ ಹೇಳೋಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ಈ ವಿಡಿಯೋದೊಳಗೆ ಒಂದು ಸಣ್ಣ ಇನ್ಫಾರ್ಮೇಷನ್ ಅಂತ ಕೇಸ್ ಅನ್ಕೋಬೋದು. ಸೊ ನೀವು ಹೇಳ್ತಿರ್ತೀರಿ ಕಂಟೆಂಟ್ ಇಲ್ಲ, ಕಂಟೆಂಟ್ ಇಲ್ಲ ಅಂತೇಳಿ. ಇದಕ್ಕಿಂತ ದೊಡ್ಡ ಕಂಟೆಂಟ ಸೊ ಬೇರೆ ಯಾವುದೂ ಇಲ್ಲ ಅಂತ ಕೇಸಿ ನಾನು ಅನ್ಕೊತೀನಿ. ನೋಡಿರಿ ಫ್ರೆಂಡ್ಸ್, ಏನು ಮಾಡ್ತೀರಿ, ಸಾಯುವಂಥ ವಯಸ್ಸನ್ನು ಕೂಡ ಅಲ್ಲ, ಕೆಲವೇ ನಿಮಿಷಗಳಲ್ಲಿ ಮನುಷ್ಯ ಇದ್ದವು ಇಲ್ಲ ಅಂತ ಅಂದ್ಕೊಂಡ್ರೆ ಎಂಥ ಕಾಲ ಬಂತು ನೋಡಿರಿ. ಅದಕ್ಕೆ ಇರುವಷ್ಟು ದಿನ ಎಲ್ಲರ ಜೊತೆಗೆ ಖುಷಿ ಖುಷಿಯಾಗಿರ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಮಲಗಿದ್ರೆ ಆರಾಮ್ಸೆ ನಿದ್ದೆ ಬರ್ತದೆ ನೋಡ್ರಿ. ಎಲ್ಲ ನೀಟಾಗಿ ಕಸ ಗಿಸ ಹುಡಿದ್ಮೇಲೆ ಮನ್ಸಿಗೆ ಎಷ್ಟು ಪ್ರಸನ್ನ ಆಗುತ್ತೆ ನೋಡ್ರಿ. ಈ ಕಡೆ ಸೈಡಿಗೆ ಒತ್ತೀನಿ ಆಗಲೇ ಕಸ ಹುಡ್ಗತ್ನ್ಯಾಗ. ಸೊ ಫ್ರೆಂಡ್ಸ್, ನಿನ್ನೆ ನಾನು ಮೆಂತೆ ಮತ್ತು ಧನಿಯಾ ಹಾಕಿದ್ದು ನೋಡ್ರಿ, ಇಲ್ಲಿ ಇಟ್ಟಿನ ಸೈಡಿಗೆ. ಬೆಳಗ್ಗೆ ಹೊತ್ನ್ಯಾಗ ಇಲ್ಲಿ ಬಿಸಿಲಂತೂ ಚಲೋ ಬರ್ತೈತಿ, ಹಂಗಂತೇಳಿ ನಾನು ಇಲ್ಲೇ ಇಡ್ತೀನಿ. ಅಲ್ಲೆಲ್ಲ ಕಾಲು ಕಾಲಾಗನೇ ಆಗುತ್ತೆ ನೋಡ್ರಿ, ಅದಕ್ಕಂತೇಳಿ. ಬಟ್ ಮಾತಾದ್ರೆ ಹತ್ತನಂದ್ರ ತನಂತೂ ಬಿಸಿಲು ಕಡಕ್ಕ ಬೀಳ್ತದ, ಹಾಗಾಗಿ ಒಳ್ಳೇದಲ್ಲ. ಸೊ ಇಲ್ಲೇ ಇರಲಿ ಅಂತ ಇಲ್ಲೇ ಇಟ್ಟೀನಿ. ಮತ್ತು ಬೇರೆ ಕಡೆ ಎಲ್ಲ ಅನುಕೂಲನೇ ಆಗಂಗಿಲ್ಲ ರೀ ಇಡೋದಕ್ಕೆ. ಸೊ ಹಾಗಾಗಿ ಲಕ್ಷ್ಮೀ ಇನ್ಯಾಗ ಒಗ್ಯಾಣ ಹೋಗೋದು ಹಾಕಿ ಹೋಗ್ಯಾಳ, ನಾನು ಒಗ್ಯಾಣ ಒಗಿಬೇಕಾ. ಸ್ವಲ್ಪ ಮಾತಾಡ್ಕೊತ ಕೂತ್ನೆಲ್ಲ, ಹಾಗಾಗಿ ಲೇಟ್ ಆಯ್ತು. ಕಿವಿಯನ್ನು ಹಾಕೋಬೇಕ್ರಿ. ಇಲ್ಲಿ ಸೈಡಿಗೆ ನಾನು ಅಂದ್ರೆ ಸೈಡಿಗೆ ಒಂಥರ ಕೊರ್ದಂಗೆ ಆಗ್ಬಿಟ್ಟೈತಿ ಇದು. ಅದಕ್ಕೆ ಅವು ಕಿವೇನು ಮತ್ತು ಹಿಂಗೆ ಮುಕ್ಕೊಂಡ ಹಿಂಗೆ ಒಳ ಬೀಳ್ತಾವೆ ನೋಡ್ರಿ. ಅದ್ರಾಗ ದಿನ ಅರ್ಬಿ ಕಟ್ಕೊಂಡು ಮುಕ್ಕೋತೀನಲ್ಲ, ಮತ್ತು ನಿದ್ದೆನೇ ಬರಲ್ಲ ಕಟ್ಕೊಳ್ಳಿಕ್ಕೆ ಅಂತಂದ್ರೆ. ಅದು ಒಂಥರ ಹಿಂಗೆ ಸಲ್ತಂಗಾಗಿ ಹಿಂಗೆ ಗೆರೆ ಕೊರ್ದಂಗಾಗಿ ಚೂರು ಚೂರು ಉರಿಯಕತ್ತೈತಿ. ಹಂಗಾಗಿ ಕಿವನ್ ತೆಗ್ದೀನಿ, ಬಟ್ ಹಾಕೋಬೇಕು. ಫ್ರೆಂಡ್ಸ, ಈಗ ಗಿಡದ ಕೆಳಗಡೆ ಕೂತೀನಿ ರೀ. ಬೆಲ್ಲ ನೋಡ್ರಿ. ಸ್ನೇಹ, ಒಂಚೂರು ಈ ಕಡೆ ಕ್ಯಾಮರಾ ಸ್ವಲ್ಪ ಈ ಕಡೆ ಸರ್ಸ್ ಬಾ. ತಳಗ್ ಮಾಡಬೇಡ, ಬಟ್ ಈ ಕಡೆ ಹಿಂಗೆ ಸರ್ಸ್, ಅರ್ಧ ಕಾಣಕತ್ತದ ಅದು. ಹಾಂ, ನಿನ್ನ ಕಡೆಗೆ ಸರ್ಸ್ಕೊ. ಹಾಂ, ಸ್ವಲ್ಪ ತಳಗ್ ಮಾಡು. ಹಾಂ, ಬಿಡು. ಸೆಟ್ ಮಾಡಿ ಬಂದೀನಿ ರೀ ನಾನು ಆಗಲೇ. ಅದು ಫುಲ್ ತಳಗೆ ಹೋಗ್ಬಿಡ್ತ, ಫೇಸ ಕಾಣಿಸ್ತಿಲ್ಲ. ಹಂಗಂತ ಒಂಚೂರು ಮ್ಯಾಗ ಮಾಡಿ ಬನ್ನಿ, ಮತ್ತು ಆ ಕಡೆ ಸೈಡಿಗೆ ಆದಂಗೆ ಆತ. ಸೊ ಪರವಾಗಿಲ್ಲ. ಈ ವಿಡಿಯೋ ಮಾಡತ್ನಾಗ ಇಷ್ಟೆಲ್ಲ ಹಿಂದೆ ಎಫರ್ಟ್ ಇರ್ತಾವೆ ನೋಡ್ರಿ. ಬಟ್ ಇವಾಗ ಒಂಚೂರು ಜಲಕ್ ಅಷ್ಟೇ ನಿಮ್ಗೆ ಕಾಣಿಸಿತ. ಸೊ ಬಟ್ಟೆ ವಾಶ್ ಮಾಡೀನಿ ರೀ ಇದನ್ನು. ಪಿಲ್ಲನ್ ಟಿ ಶರ್ಟ ಎಲ್ಲ ತೂತು ತೂತು ಬಿದ್ದಂಗೆ ಆಗಿ ವೇಸ್ಟ್ ಆಗೈತಿ ಇದು, ಬೆಳಗುನ ಆಗೈತಿ. ಸೊ ಇದಿನ್ನ ಬಿಚ್ಚಿಲ್ಲ, ಹಂಗೆ ಇಟ್ಕೊಂಡು ನನ್ನ ಮಗಳಿಗೆಲ್ಲ ಬಲ ಆಗಿ ನೋಡ್ರಿ. ನಾನೇ ಈಗ ಆಕಿನೂ ತಲೆ ತಕ್ಕೊಂಡ್ರೇನು ತಕ್ಕೊಳಿಕೇನು ಒಟ್ಟು ಒಂದು ಟವಲ್ ಸುತ್ಕೊಂಡು ಕುಂತು ಬಿಡ್ತಾಳ. ಸೊ ಬೆಲ್ಲ ನೋಡ್ರಿ, ಇದು ನೋ ಕೆಮಿಕಲ್ ಅಂತೇಳಿ ಬರ್ದಾರ, ಬಟ್ ಕಪ್ಪು ಬೆಲ್ಲ ಚಂದ ಐತ್ರಿ. ಬಟ್ ಟೇಸ್ಟ್ ಹೆಂಗೈತೆ ನೋಡ್ಬೇಕಾ. ಹಿಂಗೆ ಇದನ್ನ ಬೆಲ್ಲ ಹೊಡಿತೀನಿ ರೀ. ಬೆಲ್ಲ ಹೊಡೆದು ಇಟ್ಬಿಟ್ನಪ್ಪ ಅಂತಂದ್ರೆ ಈ ಡಬ್ಬೆ ನೋಡ್ರಿ ತೊಳ್ದೈತಿ ಇದನ್ನ. ಸೊ ವರ್ಷನೂ ಕೂಡ ಇಟ್ಟೈತಿ. ಸೊ ಇದಕ್ಕೇನೈತಿ ಈಗ ಒಡೆದು ಡಬ್ಬ್ಯಾಗ ಹಾಕ್ಬಿಡ್ತೀನಿ. ಪಟ್ಟದ್ ಸಾರಿಗಾಗಲಿ ಒಂಚೂರು ಪಲ್ಯಕ್ಕಾಗಲಿ ಒಗ್ಗರಣೆ ಹಾಕಿದ್ಮ್ಯಾಗ ಒಕ್ಕಟ್ಟಾಗ ಬರ್ತೈತಿ. ಮತ್ತು ಹಿಂದಗಡೆ ಎದಕ್ಕಾರ ಬರ್ತೈತಿ ನೋಡ್ರಿ. ಸಜ್ಕಕ್ಕಂತ್ರ ನಮ್ಮ ಮನೆ ಬೇಕಾ ಬೇಕು ನೋಡ್ರಿ. ಸಜ್ಜಕ, ಶೇಂಗಾ ಉಂಡಿ ಇದು ಅಂತೂ ಬೇಕಾ ಬೇಕು. ಯಜಮಾನ್ರು ಬರ್ತಾರ್ರಿ ಈಗ ಊಟಕ್ಕೆ. ಅವ್ರು ಬರೋ ಟೈಮ್ಗೆ ಸಜ್ಕ ಮಾಡಿಬಿಡ್ತೀನಿ ರೀ. ಒಂದು ಕಡೆ ಸಜ್ಕಕ್ಕಿಟ್ಟು ಒಂದು ಕಡೆ ಚಪಾತಿಗೆ ಇಟ್ನಂದ್ರೆ ಎರಡೂ ಆಗ್ತಾವ. ಅದಕ್ಕೆ ಈಗ ಒಂಚೂರು ಟೈಮ್ ಐತಂತೇಳಿ ಇದನ್ನ ಹೊಡ್ಕೊಂಡು ಇಟ್ಕೋತೀನಿ.
ಮಮ್ಮಿ ಯಾಕಲ್ಲ?
ಶೇಂಗಾ ಉಂಡೆ ಇಡ್ತೀನಿ. ಶೇಂಗಾ ಉಂಡೆ ಅವು ನಿಂಗೆ ಬೇಕನ್ನ ಕೊಡು ಪಿಲ್ಲೆಗುನು ಬೇಡಂತ ಬಿಡು. ಸ್ವಲ್ಪ ದಮ್ಮ ದಮ್ಮ ನಾಳೈತ್ರಿ, ಅದು ಒಡದ್ನಿ ಅಂದ್ರೆ ಬೇಷಾಗುತ್ತೆ. ಯಾರೋ ಇನ್ನೊಬ್ರು ತನ್ನೊಬ್ರು ಮಾತಾಡಕ್ಕಿರ್ಬೇಕಾಗಿತ್ತು ನೋಡ್ರಿ. ಇಲ್ಲಿ ಇನ್ನೊಂದು ರೂಮ್ನಷ್ಟು ಕಟ್ಟಿದ್ರಂದ್ರ ಚಲೋ ಆಕಿತ್ತು. ಕಟ್ಟಿಲ್ಲ, ಏನು ಮಾಡ್ಬೇಕು ನೋಡ್ರಿ. ಸ್ನೇಹ, ಪಪ್ಪ ಬಂದ್ರೆ ಗ್ಯಾಸ್ ಚಾಲು ಮಾಡು. ಯಜಮಾನ್ರು ಬಂದ್ರು ನೋಡ್ರಿ, ನೆನೆದವರ ಮನದಲ್ಲಿ.
ತಳಗಿಟ್ಟಿರ್ತೀನಲ್ರಿ, ಮತ್ತೆ ಹೊಲಸು ಗಿಲ್ಸು ಹತ್ತಿರ್ತದ ಅಂತೇಳಿ ಇದು ಮಾಡು. ಹಿಂಗೆ ಒಯ್ದು ಒಗ್ಯಾಕ ಇಡ್ತೀನಿ ರೀ, ಅನ್ಕತನ ಇಲ್ಲೇ ಇರಲಿ. ಸೊ ಇವಾಗ ಸಜ್ಕದೆಲ್ಲ ಮಾಡಿ ಊಟ ಮಾಡಿ ಸಿಗ್ತೀನಿ.